ಕಳೆದ ವಿಧಾನಸಭೆಯ ಅವಧಿಯಲ್ಲಿ ಈ ಒಕ್ಕಲಿಗ ಬೆಲ್ಟ್ ಅಂತ ಏನು ಹೇಳ್ತೀವಿ, ಅಲ್ಲಿ ಸಹಜವಾಗಿ BJP ಸ್ವಲ್ಪ ವೀಕ್ ಇದೆ. ಸೊ ಆ ಭಾಗದಲ್ಲಿ ಪಕ್ಷವನ್ನು ಬಲಪಡಿಸುವ ನಿಟ್ಟಿನಲ್ಲಿ ನಿಮಗೆ ಒಂದು ಗುರುತರ ಜವಾಬ್ದಾರಿಯನ್ನು ಕೊಡಲಾಗಿತ್ತು. ನೀವು ಕೂಡ ತುಂಬ ಅಗ್ರೆಸಿವ್ ಆಗಿ ಕೆಲಸ ಮಾಡ್ತಾಯಿದ್ರಿ. ಸೊ ಆದರೆ ಇವಾಗ ಈ ಬಾರಿ ಅದೇ JDS ಜೊತೆಗೆ BJP ಹೊಂದಾಣಿಕೆ ಮಾಡಿಕೊಂಡಿದೆ. ಸೊ ಇದರಿಂದ BJPಗೆ ಪ್ಲಸ್ ಆಗುತ್ತಾ ಮೈನಸ್ ಅನಿಸುತ್ತಾ ನಿಮಗೆ?
ಖಂಡಿತ ನಮ್ಮೆಲ್ಲ ವರಿಷ್ಠರು ಎಲ್ಲ ರೀತಿಯಾದಂಥ ಸಮಗ್ರವಾಗಿ ಒಂದು ಅಧ್ಯಯನವನ್ನು ಮಾಡಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಬಗ್ಗೆ ಅಪಾರ ಗೌರವ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವ್ರಿಗೆ ಇವತ್ತು ಅಂತಲ್ಲ, ಈ ಸಂಬಂಧಗಳು ಹಲವಾರು ವರ್ಷದಿಂದನೂ ಅವರು ನಡೆಸ್ಕೊಳ್ತಿದ್ದ ರೀತಿ, ಅವ್ರಿಗೆ ತೋರ್ತಂಥ ಗೌರವ ಅದ್ಭುತವಾಗಿತ್ತು. ಸಂಬಂಧಗಳು ಎಲ್ಲ ಒಂದು ಕಡೆ ಕಾಂಗ್ರೆಸ್ನವರು ಈ ಕುತಂತ್ರವನ್ನು, ಇವರ ರಾಜಕೀಯ ದುರುದ್ದೇಶಗಳನ್ನು ಎಲ್ಲ ಒಂದು ಕಡೆ ಕಡಿವಾಣ ಹಾಕೋಕ್ಕೆ JDS ಪಕ್ಷ ಸ್ಥಾಪನೆ ಆಗಿದೆ ಕಾಂಗ್ರೆಸ್ ವಿರುದ್ಧವಾಗಿ. ಹಾಗಾಗಿ ಇವತ್ತು ಈ ಪಕ್ಷ, ಈವನ್ ಭಾರತೀಯ ಜನತಾ ಪಾರ್ಟಿನೂ ಇವತ್ತು ದೇಶದ ರಕ್ಷಣೆಯನ್ನು ಮಾಡಲಿಕ್ಕೆ, ಕಾಂಗ್ರೆಸ್ ಮುಕ್ತವನ್ನು ಮಾಡಲಿಕ್ಕೆ ಪಣ ತೊಟ್ಟಿರುವಂಥ ಪಕ್ಷ. ಹಾಗಾಗಿ ಎರಡು ಪಕ್ಷದ ಒಂದೇ ಉದ್ದೇಶ ಇತ್ತು ಮತ್ತು ಈ ಕಾಲಾವಕಾಶನೂ ಕೂಡಿ ಬಂದಿತ್ತು. ಮತ್ತು ದೇಶದಲ್ಲಿ ಇನ್ನೂ ಹೆಚ್ಚಿನ ಸ್ಥಿರತೆ, ಮತ್ತೊಮ್ಮೆ ನರೇಂದ್ರ ಮೋದಿಯವರು, ಮತ್ತೊಮ್ಮೆ ಮೋದಿ ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರವರು ಬಹಳ ಅಭಿಮಾನದಿಂದ ದೇವತಾ ಮಾನವ ನಮ್ಮ ನರೇಂದ್ರ ಮೋದಿಯವರು ಅನ್ನುವಂಥ ಒಂದು ಹೆಮ್ಮೆಯಿಂದ ಭಾಳ ಸಂತೋಷದಿಂದ ಒಂದು ಆಶೀರ್ವಾದ ಏನು ಮಾಡ್ತಿದ್ದಾರೋ, ನಮ್ಮ ಸೀಟು ಅನ್ನೋದಕ್ಕಿಂತ, ನಮಗೇನು ರಾಜಕೀಯ ಅನ್ನೋದಕ್ಕಿಂತನೂ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಒಂದೇ ಉದ್ದೇಶ ಅಂತ ಹೇಳ್ತಾರೆ. ನಮ್ಮ ಪಕ್ಷಕ್ಕೆ ಏನು ಸೀಟ್ ಕೊಡ್ತಾರೋ ಇನ್ನೊಂದು, ನಮ್ಗೆ ಅದ್ರ ಬಗ್ಗೆ ಚಿಂತನೆ
ಹೀಗಾಗಿ ಎಲ್ಲ ಸ್ಥಳೀಯ ನಾಯಕರು ಕೂಡ ಎಲ್ಲ ಈ ಹಿಂದಿನ ವೈಮನಸ್ಸನ್ನು ಮರೆತು ಒಪ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅವರನ್ನು.
ಆ ಭಾವನೆಯಲ್ಲಿ ಭಾವನಾತ್ಮಕವಾಗಿ ಇದು ನೋಡಿ, ಮತ್ತೊಮ್ಮೆ ನರೇಂದ್ರ ಮೋದಿಯನ್ನು ಜನನೇ ಆಶೀರ್ವಾದ ಮಾಡ್ತಿದ್ದಾರೆ ಅಂತ ಮಾಜಿ ಪ್ರಧಾನಮಂತ್ರಿಗಳನ್ನು ಇವತ್ತು ನಮ್ಮ ಪಕ್ಷಕ್ಕೆ ಆಶೀರ್ವಾದವನ್ನು ಮಾಡ್ತಿದ್ದಾರೆ. ಸೊ ಈ ರೀತಿ ಭಾವನೆಗಳಿರ್ಬೇಕಾದ್ರೆ ಈ ಒಡಂಬಡಿಕೆ ಖಂಡಿತ ಭಾರತೀಯ ಜನತಾ ಪಾರ್ಟಿಗೂ ತುಂಬ ಅನುಕೂಲ ಆಗುತ್ತೆ. ದಕ್ಷಿಣ ಕರ್ನಾಟಕದಲ್ಲಂತೂ ತುಂಬ ಅನುಕೂಲ ಆಗುತ್ತೆ, JDSಗೂ ಅದೇ ರೀತಿ ಅನುಕೂಲ ಆಗುತ್ತೆ. JDS ಅವ್ರಿಗೂ ಅನುಕೂಲ ಆಗುತ್ತೆ, ಭಾರತೀಯ ಜನತಾ ಪಾರ್ಟಿಗೂ ಅನುಕೂಲ ಆಗುತ್ತೆ, ಕಾಂಗ್ರೆಸ್ಸಿಗೆ ಸಂಪೂರ್ಣ ಅನನುಕೂಲತೆ ಆಗುತ್ತೆ.